ಒಂದು ಕೊಲೆ ಸಂಬಂಧ ಪ್ರಕರಣವಾಗಿ darshan ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸೊ ಇದರಿಂದ darshan ಅವರ ಮುಂದಿನ ಚಿತ್ರ ಡೆವಿಲ್ಗೆ ತೊಂದರೆಯಾಗಿದೆ. Devil ಚಿತ್ರತಂಡ ಈಗಾಗಲೇ ಶೂಟಿಂಗ್ನ ಸ್ಟಾಪ್ ಮಾಡಿದೆ. ಮೈಸೂರಿನಲ್ಲಿ ಈ ಒಂದು ಚಿತ್ರದ ಶೂಟಿಂಗ್ ನಡೀತಿತ್ತು. ಸೊ ಚಿತ್ರತಂಡ ಈಗಾಗಲೇ ಡಿಸೆಂಬರ್ನಲ್ಲಿ devil ಚಿತ್ರ, ಅದೇ ಮುಂದಿನ darshan ಅವರ ಮುಂದಿನ ಚಿತ್ರ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ, ಡಿಸೆಂಬರ್ಗೆ ಮಾಡ್ತಿದ್ದೀವಿ ಅಂತ ಘೋಷಣೆ ಮಾಡಿಬಿಟ್ಟಿತ್ತು. ಆದರೆ ಈ ಒಂದು ಪ್ರಕರಣದಿಂದ ಇದಿನ್ನೂ ಡಿಲೇ ಆಗುತ್ತೆ. ಸೊ ಮೊದಲೇ ಡಿಲೇ ಆಗಿತ್ತು, darshan ಅವ್ರಿಗೆ ಕೈ ಏಟಾಗಿತ್ತು ಅಂತ ಶೂಟಿಂಗ್ನ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು. ಅದರ ಜೊತೆಗೆ ಈ ಒಂದು ಪ್ರಕರಣದಿಂದ ಇನ್ನೂ ಯಾವ ರೀತಿ ಕೇಸು ಇನ್ನು ಕೋರ್ಟಲ್ಲಿ ಏನು ಬರುತ್ತಂತ ಗೊತ್ತಿಲ್ಲ. ಅದ್ರ ಜೊತೆಗೆ ಒಂದು ವಾರದ ಮಟ್ಟಿಗಂತೂ ಕಸ್ಟಡಿ ಕೊಟ್ಟಿದ್ದಾರೆ. ಸೊ ಅದರಿಂದ ಡಿಲೇ ಆಗಿ ಶೂಟಿಂಗಿಗೆ ಪ್ರಾಬ್ಲಮ್ ಆಗಿದೆ. ಈ ಒಂದು ಫಿಲಮ್ನ ಮಿಲನಾ ಪ್ರಕಾಶ್ ಅವರು ಡೈರೆಕ್ಷನ್ ಮಾಡ್ತಾ ಇರೋದು. ಸೊ ಇವರ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಡಿಸೆಂಬರ್ ಒಳಗೆ ಶೂಟಿಂಗ್ ಕಂಪ್ಲೀಟ್ ಮಾಡೋದು ಕಷ್ಟ ಅಂತ ಅವರು ಈಗಾಗಲೇ ಹೇಳ್ಕೊಂಡಿದ್ದಾರೆ. ಸೊ ಫಿಲಮ್ ಡಿಸೆಂಬರ್ನಲ್ಲಿ ರಿಲೀಸ್ ಆಗೋದು ಸ್ವಲ್ಪ ಕಷ್ಟ ಆಗಿದೆ ಇವಾಗ ಚಿತ್ರತಂಡಕ್ಕೆ. ಅದರ ಜೊತೆಗೂ ರಿಲೀಸ್ ಆದ್ರೂ ಕೂಡ ಈಗಾಗಲೇ darshan ಅವ್ರ ಮೇಲೆ ಇರುವಂಥ ಒಂದು ಅಭಿಪ್ರಾಯ, ಜನರಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಮೂಡಿರೋದ್ರಿಂದ ಇದು ಕಲೆಕ್ಷನ್ ಮೇಲೂ ಅಫೆಕ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇದೆ.